Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್. ಸಂಡೇ ಮಾತ್ರ ತುಂಬ ಅಂದರೆ ತುಂಬಾ ಲೇಸಿ ಆಗಿಬಿಟ್ಟೆ ಅವತ್ತು. ಬೆಳಗ್ಗೆ 8 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. 8 ಗಂಟೆಯಲ್ಲಿ ಇನ್ನೂ ಕೂಡ 8 ಗಂಟೆ ಆದ್ರೂ ಹಾಸಿಗೆ ಕೂಡ ತೆಗ್ದಿಲ್ಲ. ಟೈಮ್ ನಾನು ಎದ್ದಿರೋ ಟೈಮ್ ಬಂದುಬಿಟ್ಟು ಇವತ್ತು 7 ಗಂಟೆಗೆ ಎದ್ದಿದ್ದು. 7 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಅಂದರೆ ಜಸ್ಟ್ ಟಿಫನಿಗೆಲ್ಲ ತೊಗೊಂಬಂದು ಜೋಡಿಸ್ತಾ ಇದ್ದೀನಿ. ಮತ್ತು ಭ್ರಮರ ಅಜ್ಜಯ್ಯ ನಮ್ಮ ಮನೆಯವ್ರು ಇನ್ನೂ ಕೂಡ ಮಲ್ಕೊಂಡಿದ್ದರು. ಹಾಸಿಗೆಗಳೆಲ್ಲ ಇದ್ವು, ಅವನ್ನೆಲ್ಲ ಕೂಡ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ನೀರನ್ನ ತುಂಬಿಸೋದಕ್ಕೆ ಬಕೆಟೆಲ್ಲ ಇಟ್ಟಿದ್ದೀನಿ. ಇವಾಗ ಬಕೆಟ್ಗೆಲ್ಲ ನೀರು ತುಂಬಿಸ್ಬಿಟ್ಟು ಒಂದು ಕಡೆ ಅಡುಗೆಗೂ ಕೂಡ ಮಾಡ್ಕೋತಾನೆ, ಇನ್ನೊಂದು ಕಡೆ ಬಕೆಟ್ಗೂ ಕೂಡ ನೀರೆಲ್ಲ ತುಂಬಿಸಿಟ್ಟು ಹಾಗೆ ಹಾಸಿಗೆಗಳೆಲ್ಲ ನೆನೆ ಇಟ್ಟಿದ್ದೀನಿ. ಒಂದು ಫುಲ್ಲು ಎಷ್ಟೊಂದಿದೆ ನೋಡಿ, ಇನ್ನೂ ಕೂಡ ಬಟ್ಟೆಗಳಿದ್ದಾವು, ಅವನು ಕೂಡ ನೆನೆ ಹಾಕಬೇಕು. ಹಾಗಾಗಿ ಇವತ್ತು ಎಲ್ಲ ಬಕೆಟ್ಗಳನ್ನೂ ಇಟ್ಬಿಟ್ಟು ನೀರನ್ನ ತುಂಬಿಸ್ತಾ ಇದ್ದೀನಿ. ಯಾಕಂದರೆ ಇನ್ನು ಸ್ವಲ್ಪ ಹೊತ್ತಿಗೆ ನಾನು ಎಲ್ಲ ಕೆಲಸ ಮಾಡಿಕೊಂಡು ಆಮೇಲೆ ಬಟ್ಟೆ ಒಗೆಯೋಣ ಅಂದರೆ ನೀರು ಬಂದಾಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ನೀರೆಲ್ಲ ತುಂಬಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಆಮೇಲೆ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ಇಲ್ಲಿ ನಾನು ನೀರು ತುಂಬಿಸೋಣ ಅಂತೇಳಿ ಬಂದೆ. ಇವಾಗ ನೀರು ತುಂಬಿಸ್ತಾ ಇದ್ದೀನಿ. ಅಜಯ್ ಎದ್ದು ಅವನಿಗೆ ಫುಲ್ ಹಸಿವಾಗ್ತಾಯಿತ್ತು, ಹಾಗಾಗಿ ಮತ್ತು ಅವನು ಹಾಲು ಮತ್ತು ಬ್ರೆಡ್ನ ತಿನ್ಕೋತಾ ಕೂತಿದ್ದಾನೆ. ಸಂಡೇ ಬಂದರೆ ಒಂದು ರೀತಿ ಕ್ಲೀನಿಂಗ್ ಅನ್ನೋದನ್ನ ಇಟ್ಕೊಂಡ್ಬಿಡ್ತೀನಿ. ಏನಾದರೂ ಒಂದು ಕ್ಲೀನಿಂಗ್ ಕೆಲಸನ ಮಾಡ್ಕೋತೀವಿ. ಯಾಕಂದರೆ ಬೇರೆ ಟೈಮಲ್ಲೆಲ್ಲ ಕ್ಲೀನಿಂಗ್ ಕೆಲಸ ಮಾಡ್ಕೋಬೇಕಂದ್ರೆ ಆಗೋದಿಲ್ಲ. ಮಕ್ಕಳು ಸ್ಕೂಲಿಗೆ ಹೋಗೋರು ಇರ್ತಾರೆ, ಮತ್ತು ಮನೆ ಕೆಲಸ ಇರುತ್ತೆ, ಪೂಜೆ ಅವೆಲ್ಲ ಇರ್ತವೆ. ಬಟ್ ಸಂಡೇ ಅಂದರೆ ನಮಗೊಂಚೂರು ಬಿಡುವು ಅನ್ನೋದಿರುತ್ತಲ್ವ, ಆ ಟೈಮಲ್ಲಿ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಈ ಥರ ಏನೋ ಬೆಡ್ಶೀಟು ಆ ಥರ ಏನಾದರೂ ಇದ್ದರೆ ಅವನ್ನ ವಾಶ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಿರ್ತೀವಿ. ಅದಕ್ಕೋಸ್ಕರನೇ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸನೇ ಇದಾವೆ, ಮತ್ತು ಎಕ್ಸ್ಟ್ರಾ ಕೆಲಸನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಕ್ಕಳು ಕೂಡ ಮನೇಲಿ ಇರೋದ್ರಿಂದ ಅವ್ರನ್ನೂ ಕೂಡ ನೋಡಿಕೊಂಡು ಅವ್ರಿಗೂ ಫಸ್ಟು ಮೇನ್ ಏನಂದರೆ ಅವ್ರದ್ದು ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ನನಗೆ ಈ ಕಡೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಟಿಫನ್ ಮಾಡಿಕ್ಕಿದ್ದೀನಿ. ಚಿತ್ರಾನ್ನ ಮಾಡಿದ್ದೀನಿ, ಹಾಗೆ ಏನಂತಾರೆ ಒಗ್ಗರಣೆ ಮಂಡಕ್ಕಿ ಮಾಡಿದ್ದೀನಿ, ಮತ್ತು ಇದು ನರ್ಗಿಸ್ ಥರ ಮಾಡಿದ್ದೀನಿ. ನಮ್ಮ ಕಡೆ ಎಲ್ಲ ನರ್ಗಿಸ್ ಅಂತ ಹೇಳ್ತೀವಿ. ಇದು ಒಣ ಮಂಡಕ್ಕಿಗೆ ಅದು ಗೊಜ್ಜನ್ನ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನು, ಇನ್ನೊಂದು ಕೈಯಲ್ಲಿ ಪಾತ್ರೆ ಹಿಡ್ಕೊಂಡು ಕಲಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಕಲಿಸ್ತಾ ಇದ್ದೀನಂತ. ಟ್ರೈಪೋಡಲ್ಲಿ ಇಕ್ಕಣ ಅಂದರೆ ಈ ಥರ ಫುಲ್ಲು ಕೆಳಗಡೆ ವೀಡಿಯೋನ ಶೂಟ್ ಮಾಡ್ಕೋಬೇಕಂದ್ರೆ ಟ್ರೈಪೋಡಲ್ಲಿ ಫೋನ್ ಇಟ್ಟಾಗ ಬಿದ್ದುಬಿಡುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಗೊಜ್ಜು, ಆಮೇಲೆ ಒಂಚೂರು ಏನಂತಾರೆ ಕಡ್ಲೆ ಕುಟ್ಟಿರೋ ಪುಡಿ ಅದೆಲ್ಲ ಇದ್ದಾವೆ, ಅದೆಲ್ಲ ಮತ್ತೆ ಏನಕ್ಕಾದ್ರು ಬರುತ್ತೆ ಅಂತ ತೆಗ್ದಿಟ್ಟಿದ್ದೀನಿ. ಇವಾಗ ನೋಡಿ ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಇದೆಲ್ಲ ಒಣಗಾಕಬೇಕು. ಮತ್ತು ಈ ಕಡೆ ಬೆಡ್ಶೀಟು ಕೂಡ ಎಲ್ಲ ಒಣಗಾಕಿದ್ದೀನಿ. ಮತ್ತು 2 ಬೆಡ್ಶೀಟು ನೆನೆ ಇಕ್ಕಿದ್ದೆ, ಅದನ್ನೆಲ್ಲ ತೊಳೆದು ಒಣಗಾಕಿದ್ದೀನಿ. ಬಟ್ಟೆಗಳೆಲ್ಲ ಒಣಗಾಕಿ ಹೊರ ಕೆಲಸ ಮುಗಿಸಿ ಒಳಗಡೆ ಬಂದುಬಿಟ್ಟು ಇದೆಲ್ಲ ಕ್ಲೀನಿಂಗ್ ಕೆಲಸ ಮಾಡ್ಕೋತಾ ಇದ್ದೀನಿ.
ಶೆಲ್ಫ್ ಎಲ್ಲ ಒರೆಸ್ಕೋತಾ ಇದ್ದೀನಿ. ಅಂದರೆ ಯಾವಾಗ ಬೇಕಾವಾಗಲೇ ಒರೆಸ್ತಾ ಇರ್ತೀವಿ. ಸಂಡೇ ಮಾತ್ರ ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡ್ಕೋತೀವಿ. ಯಾಕಂದರೆ ಒನ್ ಟೈಮ್ ಆದರೂ ವೀಕ್ಲಿ ಈ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ ಧೂಳು ಅದೆಲ್ಲ ಇರೋದಿಲ್ಲ. ಮತ್ತು ನಮಗೇನಾದರೂ ಕಾಳು ಅದೆಲ್ಲ ಖಾಲಿಯಾಗಿದ್ದರೆ, ಐಟಮ್ಸ್ ಎಲ್ಲ ಖಾಲಿಯಾಗಿದ್ದರೆ ನೋಡಿಕೊಂಡು ಮತ್ತೆ ತರ್ಬೋದು. ಹಾಗಾಗಿ ಒಂದು ಸಲ ಎಲ್ಲ ಸಂಡೇ ಟೈಮಲ್ಲಿ ಎಲ್ಲ ನೋಡ್ಕೊತೀವಿ. ಮತ್ತು ಇದೆಲ್ಲ ಕ್ಲೀನಿಂಗ್ ಕೆಲಸ ಮಾಡಿಕೊಂಡು, ಮತ್ತು ಡೈಲಿ ಕೂಡ ಮಾಡೋದಕ್ಕಾಗಲ್ಲ, ಒಂದು ಸಲ ಗಡಿಬಿಡಿ ಇರುತ್ತೆ. ಅದೇ ಹೇಳಿದ್ನಲ್ವ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತಲ್ವ, ಹಾಗಾಗಿ ಸಂಡೇ ಅಂದರೆ ಒಂಚೂರೆಲ್ಲ ಈ ಥರ ಮಾಡ್ಕೋಬೋದು. ಒಂದೊಂದು ಸಲ ಏನಾಗುತ್ತೆ ಅಂದರೆ ಸಂಡೇ ಏನಕ್ಕಾದರೂ ಬರುತ್ತಪ್ಪ ಅನ್ನೋ ಥರ ಆಗುತ್ತೆ. ಯಾಕಂದರೆ ನಾವೇ ಕೆಲಸ ಹಚ್ಕೋತೀವಿ, ನಾವೇ ಮಾಡ್ಕೋತೀವಿ ಮನೇಲಿ. ಮತ್ತು ಮಕ್ಕಳಿದ್ದಾಗ ಅವರು ಕೂಡ ಏನಾದರೂ ನಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರಲ್ವ. ಸಂಡೇ ಅಂದರೆ ಏನಾದರೂ ಒಂದು ರೀತಿ ಸ್ಪೆಷಲಾಗಿ ಸ್ನ್ಯಾಕ್ಸು ಅಥವಾ ಏನಾದರೂ ಒಂದು ವೆರೈಟಿ ತಿಂಡಿ ಆ ಥರ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸೊ ಆ ಟೈಮಲ್ಲಿ ಅವ್ರಿಗೂ ಕೂಡ ನೋಡಿಕೊಂಡು ಇದೆಲ್ಲ ಮಾಡ್ಕೊಂಡು ಹೋಗಬೇಕಂದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಒಂದೊಂದು ಸಲ ಹೇಳ್ತೀನಲ್ಲ, ಸಂಡೇ ಯಾಕಾದರೂ ಬರುತ್ತೋ ಅನ್ನೋ ಥರನೂ ಕೂಡ ಫೀಲ್ ಆಗುತ್ತೆ. ಬಟ್ ಸಂಡೇ ಅಂತೂ ಬರದೇ ಅಂತೂ ಇರೋದಿಲ್ಲ. ನಾವು ಎಷ್ಟೇ ಫೀಲ್ ಮಾಡಿದ್ರು ಕೂಡ ಸಂಡೇ ಅಂತ ಬಂದೇ ಬರುತ್ತಲ್ವ. ಏನು ಮಾಡೋದು, ಅದು ಸಂಡೇ ಬರ್ತಾ ಇರುತ್ತೆ. ನಾವು ಆ ಟೈಮಲ್ಲಂತೂ ತುಂಬ ಕೆಲಸ ಅಂತೂ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ. ಒಂದೊಂದು ಸಲ ಅನಿಸೇ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಎಷ್ಟೇ ಬೇಗ ಎದ್ದರೂ ಕೂಡ, ಎಷ್ಟೇ ಕೆಲಸ ಮಾಡಿದರೂ ಕೂಡ ಸಂಡೇ ಮಾತ್ರ ಕೆಲಸ ಅನ್ನೋದು ತಪ್ಪೋದಿಲ್ಲ. ನನಗಂತೂ ಅದು ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ಸಂಡೇ ಅಂದರೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇವಾಗ ಅಡುಗೆ ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಕೊಂಡು ಹಾಗೆ ಮತ್ತೇನಾದರೂ ಒಂದು ಸ್ವಲ್ಪ ಕ್ಲೀನಿಂಗ್ ಇದ್ದರೆ ಅದೆಲ್ಲ ಮಾಡಿಕೊಂಡು, ಹಾಗೆ ಮತ್ತೇನಾದರೂ ಮಾಡಬೇಕಾ, ಏನಾದರೂ ಇದೆಯಾ ಕ್ಲೀನಿಂಗ್ ಕೆಲಸ ಅಂತ ಯೋಚನೆ ಮಾಡಿಕೊಂಡೆ ಮಾಡ್ತಾಯಿದ್ದೀನಿ. ಅದರಲ್ಲಿ ಮಕ್ಕಳಿದ್ರೆ ನಿಮಗೆ ಗೊತ್ತಲ್ವ ಎಷ್ಟು ಕಾಟ ಕೊಡ್ತಿರ್ತಾರೆ ಅಂತ ಹೇಳಿ. ಬೇರೆ ಟೈಮಲ್ಲಿ ಅಂದರೆ ಮಕ್ಕಳು ಸ್ಕೂಲಿಗೆ ಹೋದಾಗ ಅಷ್ಟೊಂದೇನು ಅನಿಸಲ್ಲ, ನಾವು ಫಟಾಫಟ್ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀವಿ. ಬಟ್ ಮಕ್ಕಳು ಮನೇಲಿ ಇದ್ದಾರೆ ಅಂದರೆ ಅವ್ರನ್ನೂ ನೋಡಿಕೊಂಡು ಇದೆಲ್ಲ ಮಾಡ್ಕೊಳೋದು ಸ್ವಲ್ಪ ಪೇಷನ್ಸ್ ಬೇಕೇ ಬೇಕು. ಅದರಲ್ಲಿ ಅಜಯ್ಗೆ ಹೋಮ್ವರ್ಕ್ ಎಲ್ಲ ಇದ್ದಾವೆ, ಮತ್ತು ಸೋಮವಾರನೂ ಕೂಡ ಅವನಿಗೆ ರಜಾ ಇದೆ. ಸೊ 2 ದಿನವೂ ಹೇಗಪ್ಪ ಕಳೆಯೋದು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ರಜಾ ಇದ್ದಾಗ ಯಾಕಾದರೂ ರಜೆ ಕೊಡ್ತಾರೋ ದೇವರೇ ಮಕ್ಕಳಿಗೆ ಅಂತ ಅಂದ್ಕೋತೀವಿ. ಮತ್ತು ಅವರು ಡೈಲಿ ಸ್ಕೂಲಿಗೆ ಹೋಗ್ತಾಯಿದ್ರೆ ಮನೇಲಿ ಯಾರೂ ಇಲ್ಲಾಂದರೆ ಅಯ್ಯೋ ಮನೇಲಿ ಯಾರೂ ಇಲ್ಲ, ನಾವು ಒಬ್ಬರೇ ಇದ್ದೀವಲ್ಲ ಅಂತ ಅಂದ್ಕೋತೀವಿ. ಈ ಥರ ಒಂದೊಂದು ರೀತಿ ಒಂದೊಂದು ಥರ ಫೀಲ್ ಆಗುತ್ತಲ್ವ. ನಿನ್ನೆ ಲೈವಲ್ಲಿ ಕೆಲವೊಂದಷ್ಟು ಜನ ನನಗೆ ಟಿಪ್ಸ್ ಕೂಡ ಹೇಳಿದ್ರಿ, ಅಕ್ಕ ಈ ಥರ ಅಂದರೆ ನಿಮ್ಮ ರುಟೀನ್ ಜೊತೆಗೇ ಸ್ಕಿನ್ ಕೇರು ಆ ಥರ ಎಲ್ಲ ಹೇಳಿ, ಮತ್ತು ಹೇರ್ ಕೇರ್ ಬಗ್ಗೆ ಹೇಳಿ ಅಂತ ಎಲ್ಲ ಹೇಳಿದರು. ನಂಗೆ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮ್ಮ ಲೈಕ್ ನಮ್ಗೆ ತುಂಬಾ ಖುಷಿ ಕೊಡುತ್ತೆ, ಹಾಗೆ ಮೋಟಿವೇಶನ್ ಕೊಡುತ್ತೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ಮಾಡಬೇಕಂತಲೂ ಕೂಡ ನಮಗೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಒಂದು ಲೈಕ್ ಕೊಡಿ ಅಂತ ಹೇಳಿ ಕೇಳ್ಕೊತೀನಿ.
ಒಂದೊಂದು ಸಲ ಹೇಗಾಗುತ್ತೆ ಅಂದರೆ, ಯಾವ್ದಾರು ಒಂದು ವೀಡಿಯೋ ಮಾಡಬೇಕಂದ್ರೆ ಅದಕ್ಕೆ ಇನ್ನೊಂದು ಏನೋ ಒಂದು ರೀತಿ ನೆಗೆಟಿವ್ ಆಗಿ ಮಾತಾಡೋದು ಆ ಥರ ಎಲ್ಲ ಮಾಡಿಬಿಡ್ತಾರೆ. ಅವಾಗ ಸ್ವಲ್ಪ ಬೇಜಾರಾಗುತ್ತೆ. ಒಂದು ಸೇವಿಂಗ್ಸ್ ವಿಷಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ರೆ, ನೋಡಪ್ಪ ಇಷ್ಟು ದಿನ ಇರಲಿಲ್ಲ, ಇವಾಗ ಮಾಡಿದರು ಹಾಗೆ ಹೀಗೆ ಅಂತಂದೆಲ್ಲ ಹೇಳ್ತಾರೆ. ನಮಗೇನು ಅನಿಸುತ್ತೋ ನಾವು ಅದನ್ನು ಮಾಡೋದು ತಪ್ಪು, ಅಥವಾ ನಮ್ಗೆ ಏನು ಅನಿಸುತ್ತೋ ಅದನ್ನು ಹೇಳೋದು ತಪ್ಪು ಅನ್ನೋ ಥರ ಆಗಿಬಿಡುತ್ತೆ. ಒಂದೊಂದು ಸಲ ತುಂಬ ಬೇಜಾರಾಗಿಬಿಡುತ್ತೆ, ಏನು ಮಾಡೋದಪ್ಪ ಏನಂತ ಹೇಳ್ಬಿಟ್ಟು ಆ ಥರ ಬೇಜಾರಾದಾಗಲೇ ಫುಲ್ ಮೈಂಡೆಲ್ಲ ಬ್ಲ್ಯಾಂಕ್ ಆಗೋಗುತ್ತೆ. ಏನು ಮಾತಾಡಿದರೂ ತಪ್ಪು ಅನ್ನೋ ಥರನೇ ಎಲ್ಲ ಇದು ಮಾಡ್ತಾರಲ್ವ, ಏನು ಹೇಳೋದು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಎಷ್ಟೊಂದು ಸಲ ನಾವು ಅದನ್ನು ನಾವು ಯಾವುದೇ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀವಿ ಅಂದರೆ ಅದನ್ನ ಪರ್ಸ್ನಲಾಗಿ ನಾವು ಯೂಸ್ ಮಾಡಿದಾದಮೇಲೆ ನಿಮಗೆ ಶೇರ್ ಮಾಡ್ತೀವಿ. ಯಾಕಂದರೆ ಅದರಿಂದ ನಿಮ್ಗೆ ನೆಗೆಟಿವ್ ಆದರೆ ಅಥವಾ ನಿಮಗೆ ಅದರಿಂದ ಪ್ರಾಬ್ಲಮ್ ಆಯಿತು ಅಂದರೆ ನಮಗೆ ಅಲ್ವಾ ಮತ್ತೆ ಕೆಟ್ಟ ಹೆಸ್ರು ಬರೋದು. ಹಾಗಾಗಿ ಯಾವುದೇ ಒಂದು ಸಣ್ಣ ಟಿಪ್ ಹೇಳಬೇಕಂದ್ರೂ ಕೂಡ ನಾವು ಅದನ್ನು ನಮ್ಮ ಮೇಲೇ ಪ್ರಯೋಗ ಮಾಡ್ಕೊಂಡು ಆಮೇಲೆ ನಾವು ಹೇಳ್ತೀವಿ ಹೊರ್ತು ಸುಮ್ಮನೆ ಏನೋ ಹೇಳಬೇಕಲ್ವ, ಏನೋ ಮಾಡಬೇಕಲ್ವ ವೀಡಿಯೋ ಅಂತ ನಾವು ಯಾವತ್ತೂ ಕೂಡ ನಾನು ಮಾಡಿಲ್ಲ. ಆದರೆ ತುಂಬ ಕಾಮೆಂಟ್ಸು ಆ ಥರ ಎಲ್ಲ ಬರ್ತಾಯಿತ್ತು ಮನಿ ಸೇವಿಂಗ್ ಬಗ್ಗೆ ಎಲ್ಲ ಮಾಡಬೇಕಾದ್ರೆ. ಹಾಗಾಗಿ ನಾನು ಮನಿ ಸೇವಿಂಗ್ ಬಗ್ಗೆ ಮಾಡೋದನ್ನೇ ಬಿಟ್ಬಿಟ್ಟೆ. ಮತ್ತು ನಿನ್ನೆ ಲೈವಲ್ಲಿ ಒಬ್ಬರು ಮನಿ ಸೇವಿಂಗ್ ಬಗ್ಗೆ ಹೇಳ್ರಿ ಅಂತಲೂ ಕೂಡ ಕಾಮೆಂಟ್ ಮಾಡಿದ್ರು. ತುಂಬ ಕಾಮೆಂಟ್ ಮಾಡ್ತಿದ್ದಾರೆ ಒಬ್ಬರು ಸಿಸ್ಟರ್ ಮನಿ ಸೇವಿಂಗ್ ಬಗ್ಗೆ ಹೇಳಿ, ಮನಿ ಸೇವಿಂಗ್ ಬಗ್ಗೆ ಹೇಳಿ ಅಂತ ಹೇಳಿ. ಹೇಳ್ತೀನಿ ಸಿಸ್ಟರ್, ಅದೇ ಹೇಳಿದ್ನಲ್ವ, ಈ ಥರ ಏನಾದರೂ ಹೇಳಿದ್ರೆ ಏನು ತಪ್ಪು ತಿಳ್ಕೊತಾರೋ ಅನ್ನೋ ಥರ ಯೋಚನೆ ಬಂದುಬಿಟ್ಟಿದೆ. ಏನು ಹೇಳೋದು ತಪ್ಪು ಅನ್ನೋ ಥರ ಒಂದೊಂದು ಸಲ ಅನಿಸ್ಬಿಡುತ್ತೆ. ಯಾಕಂದರೆ ಕಾಮೆಂಟ್ಸ್ ಆ ಥರ ಮಾಡ್ತಿರ್ತಾರೆ. ಎಷ್ಟೇ ತಲೆ ಕೆಡಿಸ್ಕೋಬಾರ್ದು ಅಂತಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಥರನೇ ಮಾಡ್ತಿರ್ತಾರಲ್ವ. ಸೊ ಹಾಗಾಗಿ ಒಂಚೂರು ಬೇಜಾರಲ್ಲಿ ಮತ್ತು ಏನಾದರೂ ಅನ್ಕೋತಾರೇನೋ, ನಾನು ಏನಾದರೂ ತಪ್ಪು ಹೇಳ್ತಿದ್ದೀನೇನೋ ಅನ್ನೋ ಥರನೇ ನಮಗೆ ಬಂದುಬಿಡುತ್ತೆ. ಅದಕ್ಕೆ ಒಂದು ಏನಾದರೂ ವಿಷಯನ ನಿಮ್ಮ ಜೊತೆ ಚರ್ಚೆ ಮಾಡಬೇಕಂದ್ರೆ ಒಂದು 100 ಸಲ ಯೋಚನೆ ಮಾಡ್ಬೇಕು ನಾನು. ಇದು ನಾನು ಹೇಳಿರೋಂಥ ಮಾತು ಕೆಲವೊಬ್ಬರಿಗೆ ಹರ್ಟ್ ಆಗುತ್ತಾ ಅಥವಾ ಏನು ನಾನು ಹೇಳ್ತಿರೋದು ಏನಾದರೂ ತಪ್ಪಾಗಿದೆಯಾ ಅಂತಲೂ ಕೂಡ ನಾವು ಯೋಚನೆ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಇಷ್ಟು ದಿನ ಅದೇ ಒಂದು ಕಾರಣಕ್ಕೇ ಈ ಥರ ವೀಡಿಯೋಸ್ನ ಕೂಡ ನಾನು ಮಾಡಿರಲಿಲ್ಲ. ಬಟ್ ಇನ್ಮೇಲೆ ಆ ಥರ ಮಾಡೋದಕ್ಕಾಗೋದಿಲ್ಲ, ಮಾಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಅವ್ರವ್ರ ಒಪಿನಿಯನ್ ಬೇರೆ ಬೇರೆ ಥರ ಇರುತ್ತಲ್ವ, ಎಲ್ರೂ ಕೂಡ ನಾವು ಮೆಚ್ಸೋಕ್ಕಾಗೋದಿಲ್ಲ, ಎಲ್ರೂ ಕೂಡ ಒಪ್ಸೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಈ ಒಂದು ಇದ್ರಲ್ಲಿ ನಾನು ಇರಬೇಕು, ನನಗೆ ಇಷ್ಟಪಡೋಂಥವ್ರಿಗೆ ನಾವು ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕಂದ್ರೆ ನಾನು ವೀಡಿಯೋಸ್ ಮಾಡಲೇಬೇಕಾಗತ್ತೆ. ಸೊ ಮಾಡ್ತೀನಿ. ಹಾಗೆ ನಿಮಗೇನಾದರೂ ಮತ್ತು ಕೆಲವೊಂದಷ್ಟು ಕಾಮೆಂಟ್ಸ್ ಏನಂದರೆ, ನಿಮ್ಮ ಕಿಚನ್ ಚೆನ್ನಾಗಿಲ್ಲ, ನೀವು ಅದನ್ನು ತೊಗೊಂಡಿಲ್ವಾ, ಇದನ್ನು ತೊಗೊಂಡಿಲ್ವಾ, ನೀವು ಹೇಗೆ ಇಟ್ಕೊಂಡಿದ್ದೀರಾ, ಹಾಗೆ ಹೀಗೆ ಅಂತೆಲ್ಲ ಬರ್ತಾ ಇರುತ್ತೆ. ನಾರ್ಮಲಾಗಿ ನಾನು ಬಂದ ತಕ್ಷಣವೇ ಅದನ್ನು ಹೈಡ್ ಮಾಡ್ತೀನಿ, ಇಲ್ಲಾಂದರೆ ಡಿಲೀಟ್ ಮಾಡಿ ಕೈ ಬಿಡ್ತೀನಿ.
ಕೆಲವೊಂದಷ್ಟು ಕಾಮೆಂಟ್ಸ್ ಏನಂದರೆ ನಾನು ಪದೇ ಪದೇ ಚೆಕ್ ಮಾಡ್ಕೋತಾ ಇರ್ತೀನಿ, ಕಾಮೆಂಟ್ಸ್ ಬಂದಿದ್ದಾವ ಏನು ಅಂತ. ಯಾಕಂದರೆ ಆ ಥರ ಕಾಮೆಂಟ್ಸ್ ನೋಡಿದ ತಕ್ಷಣ ಪಟ್ಟಂತ ನಾನು ಡಿಲೀಟ್ ಮಾಡಿಬಿಡ್ತೀನಿ. ಯಾಕಂದರೆ ನನಗೆ ಆ ಥರ ಕಾಮೆಂಟ್ಸ್ನೆಲ್ಲ ಇಟ್ಕೊಂಡು ನನಗೆ ಒಂದು ರೀತಿ ಬೇಜಾರಾಗುತ್ತೆ. ಹಾಗಾಗಿ ಕೆಲವೊಂದಷ್ಟು ಜನ ಏನಂದರೆ ನನ್ನನ್ನು ಮತ್ತು ನನ್ನ ಫ್ಯಾಮ್ಲಿನ, ನನ್ನ ಮಕ್ಕಳು ನೋಡೋಕ್ಕೋಸ್ಕರನಾಗಲಿ ವೀಡಿಯೋಸ್ನ ನೋಡ್ತಿರ್ತಾರೆ, ಅದು ತುಂಬ ಖುಷಿ. ಕೆಲವೊಬ್ಬರು ನಾವು ಏನು ತಪ್ಪು ಮಾಡದೇ ಇದ್ದರು ಅಥವಾ ನಾವು ಆ ಥರ ನಾವು ಹೇಳಿರೋಂಥ ವಿಷಯದಲ್ಲಿ ಏನು ತಪ್ಪಿಲ್ಲದೇ ಇದ್ದರೂ ಕೂಡ ಅದರಲ್ಲಿ ಸುಮ್ಮನೆ ಏನಾದರೂ ಒಂದು ನ್ಯೂನತೆ ಹುಡ್ಕೋದು, ಒಂದು ಏನಾದರೂ ತಪ್ಪನ್ನ ಹುಡ್ಕೋದು, ಆ ಥರ ಮಾಡಿಬಿಟ್ಟು ತಪ್ಪಿಲ್ಲ ಅಂದರೂ ಕೂಡ ತಪ್ಪಿದೆ ಅನ್ನೋ ಥರನೇ ಬಿಂಬಿಸ್ತಾರೆ. ಇವಾಗಿಂದಂತಲ್ಲ, ಮೊದಲಿಂದನೂ ಕೂಡ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಬಂದಿರೋದೇ ಅದು. 0.75% ಒಳ್ಳೆಯವರಿದ್ದರೆ ಒಂದು 0.25% ಆದರೂ ಕೆಟ್ಟವ್ರು ಇದ್ದೇ ಇರ್ತಾರೆ, ಎಲ್ಲ ಫೀಲ್ಡಲ್ಲಿ ಕೂಡ ಇರ್ತಾರೆ. ಸೊ ಇಲ್ಲೂ ಕೂಡ ಇದ್ದಾರೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಂಗೆ ನಾವು ವೀಡಿಯೋಸ್ ಮಾಡ್ಕೊತಾ ಹೋದರೆ ಇದ್ರಲ್ಲಿ ಗೆಟನ್ ಆಗ್ತೀವಿ, ಇಲ್ಲಾಂದರೆ ಆಗೋದಿಲ್ಲ ಅಂತಲೂ ಕೂಡ ನನಗೆ ತುಂಬ ಜನ ಹೇಳಿದ್ದಾರೆ, ತುಂಬ ಜನ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಎಷ್ಟೊಂದು ಜನ ನನಗೆ ನಾನು ಕುಗ್ದಾಗಲೂ ಅಥವಾ ನಾನು ಫೀಲ್ ಮಾಡ್ಕೊಂಡು ಮಾತಾಡಿದಾಗಲೂ ಕೂಡ ಕಾಮೆಂಟ್ಸ್ ಮಾಡಿ ನನಗೆ ಮೋಟಿವೇಟ್ ಮಾಡಿದ್ದಾರೆ. ಇವಾಗಂತೂ ನಂಗೆ ನಂಬರ್ ಸಿಕ್ಕಿರೋದ್ರಿಂದ ಒಂದು ಸ್ವಲ್ಪ ಏನಾದರೂ ಡಲ್ಲಾಗಿ ಮಾತಾಡಿಬಿಟ್ರೆ ಅಥವಾ ನಾನು ಏನಾದರೂ ಬೇಜಾರಲ್ಲಿ ಏನಾದರೂ ಹೇಳಿದ್ರೆ ಸಾಕು, ಇಮ್ಮಿಡಿಯೇಟ್ಲಿ ಮೆಸೇಜ್ ಬರ್ತವೆ ವಾಟ್ಸಪ್ಪಲ್ಲಿ, ಅಕ್ಕ ನೀವು ಏನಕ್ಕೆ ಬೇರೆಯವ್ರದ್ದೆಲ್ಲ ತಲೆ ಕೆಡಿಸ್ಕೋತೀರಾ, ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡಿ, ನಿಮ್ಮ ವೀಡಿಯೋಸ್ ಚೆನ್ನಾಗಿ ಮಾಡ್ತೀರಾ, ನೀವು ನಾರ್ಮಲಾಗೆ ನಿಮ್ಮ ಲೈಫ್ ಹೇಗಿದೆಯೋ ಅದನ್ನೇ ತೋರಿಸ್ತೀರಾ, ಯಾವುದೇ ರೀತಿ ಶೋಕಿ ಆಗಲಿ ಏನೂ ಆಗಲಿ ನೀವು ಮಾಡೋದಿಲ್ಲ, ನಮ್ಗೆ ತುಂಬ ಇಷ್ಟ ಆಗುತ್ತೆ ನಿಮ್ಮ ವೀಡಿಯೋಸ್ನೆಲ್ಲ ನೋಡ್ತಾಯಿದ್ರೆ ಅಂತೆಲ್ಲ ಕಾಮೆಂಟ್ ಮಾಡ್ತಾರೆ. ಮತ್ತು ಕಾಲ್ ಕೂಡ ಮಾಡ್ತಾರೆ, ಇಲ್ಲಾಂದರೆ ವಾಯ್ಸ್ ಮೆಸೇಜ್ ಆದರೂ ಕಳಿಸ್ತಾರೆ. ಅವಾಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಏನಾಯ್ತಂದರೆ ಕ್ಯಾಂಡ್ಲು ಏನಕ್ಕಾದರೂ ತಂದಿದ್ದೀವೋ ಅನ್ನೋ ಥರ ಆಗೋಯ್ತು. ಇದೇ ನೋಡಿ, ಏನಂದರೆ ಕ್ಯಾಂಡಲ್ನ ಒಳಗಡೆಯಿಂದ ಹಾಕ್ಬಿಟ್ಟು ಹಿಂದ್ಗಡೆಯಿಂದ ಈ ಥರ ಸ್ಕ್ರೂ ಬಂದಿರುತ್ತೆ, ವಾಷರ್ ಬಂದಿರುತ್ತೆ, ಅದೆಲ್ಲ ಹಾಕ್ಬಿಟ್ಟು ಫಿಟ್ಟಿಂಗ್ ಮಾಡ್ಕೋಬೇಕು. ಇನ್ನೊಂದು ಏನಂದರೆ ಇದು ತುಂಬ ಅಂದರೆ ತುಂಬ ಸೂಕ್ಷ್ಮ ಇರುತ್ತೆ ಕ್ಯಾಂಡಲ್ಸ್ ಎಲ್ಲ. ಒಂಚೂರು ನೀವು ಜೋರಾಗಿ ಹಿಡ್ಕೊಂಡ್ರೆ ಸಾಕು, ಹಂಗೆ ಲಟ್ಟಂತ ಮುರಿದೋಗುತ್ತೆ. ನಾವು ತಂದಾಗಿಂದನೂ ಕೂಡ ಇವಾಗ ಎರಡು ಮುರಿದಿರೋದು, ಅಂದರೆ ಇವಾಗ ಜಸ್ಟ್ ನಮ್ಮ ಮನೆಯವ್ರು ಏನು ಹಾಕ್ತಾಯಿದ್ರೋ ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತಲ್ಲೇ ಮುರಿದೋಯ್ತು ಒಂದು. ನಾನು ವಾಶ್ ಮಾಡೋದಕ್ಕಂತ ತೊಗೊಂಡೋದೆ, ಆವಾಗ ಒಂದು ಮುರಿದೋಯ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಇನ್ನೊಂದು ತೊಗೊಂಬಂದು ಹಾಕಿದ್ರು, ಅದು ಕೂಡ ಮುರಿದೋಯ್ತು. ಆಮೇಲೆ ಮತ್ತೆ ಇನ್ನೊಂದು ತಂದು ಎಲ್ಲ ಹಾಕಿ ಜೋಡಿಸಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಇದ್ರಲ್ಲಂದರೆ ಏನಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕು ಇದನ್ನು, ಇಲ್ಲ ಅಂದರೆ ತುಂಬ ವೇಸ್ಟ್ ಆಗುತ್ತೆ. ಇದು ಒಂದು ಪೀಸ್ ಬಂದುಬಿಟ್ಟು 60 ರೂಪಾಯಿ. ಇಲ್ಲಿ ನೋಡ್ತಾ ಇರಲ್ವ ಯಾವ ಥರ ನಿಮಗೆ ಅದು ವೈಟ್ ಕಲರಲ್ಲಿ ಕಾಣಿಸ್ತಾ ಇದೆ ಅಂತ, ಸೇಮ್ ವಿಭೂತಿ ಕಲರ್ ಕಾಣಿಸ್ತಾ ಇದೆ ನನಗೆ. ಇದೇನೆಂದರೆ ಫಸ್ಟು ನಾವು ತಣ್ಣೀರು ಹಾಕ್ಬಿಟ್ಟು ಇದನ್ನು ಫಿಲ್ಟರ್ ಮಾಡೋದಕ್ಕೆ ಇಕ್ಕಬೇಕು, ಅದಾದಮೇಲೆ ಬಿಸಿನೀರು ಹಾಕ್ಬಿಟ್ಟು ಫಿಲ್ಟರ್ ಮಾಡೋದಕ್ಕೆ ಇಕ್ಕಬೇಕು. ಒನ್ ಡೇ ಫುಲ್ಲು ಫಿಲ್ಟರ್ ಆಗಬೇಕು. ಅದಾದಮೇಲೆ ನಾವು ಅದನ್ನು ಗುಂಜು ತೊಗೊಂಡು ನೀಟಾಗಿ ನಿಧಾನಕ್ಕೆ ಅದನ್ನೆಲ್ಲ ಉಜ್ಜಿಬಿಟ್ಟು ಆಮೇಲೆ ನಾವು ನಾರ್ಮಲ್ ವಾಟ್ರ್ ಹಾಕ್ಕೊಂಡು ನಾವು ಫಿಲ್ಟರ್ ಮಾಡಿಕೊಂಡು ಕುಡಿಬೋದು. ನೀವು ತಣ್ಣೀರಷ್ಟೇ ನಾವು ಫಿಲ್ಟರ್ ಮಾಡಿ ಆಮೇಲೆ ಡೈರೆಕ್ಟಾಗಿ ಇನ್ನೊಂದು ಸಲ ನಮ್ಮ ಕುಡಿಯೋದಕ್ಕೆ ನೀರು ಹಾಕ್ಕೊಂಡು ಕುಡಿತೀವಂದರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರಲ್ಲ, ಅದೊಂದು ರೀತಿ ಕುಡಿಯೋದಕ್ಕೆ ಆಗಲ್ಲ, ವಾಮಿಂಟೇ ಬಂದುಬಿಡುತ್ತೆ. ಹಾಗಾಗಿ ಬಿಸಿನೀರು ಹಾಕ್ಬಿಟ್ಟು ನೀವು ಒನ್ ಡೇ ಬಿಟ್ಟು ಅದಾದಮೇಲೆ ಅದನ್ನು ವಾಶ್ ಮಾಡಿ ಮತ್ತೆ ನೀವು ನೀರು ಹಾಕಿದ್ರೇ ಚೆನ್ನಾಗಿ ಬರೋದು. ಅಂದರೆ ಫಸ್ಟು ನಾರ್ಮಲ್ ವಾಟರಲ್ಲಿ ಫಿಲ್ಟರ್ ಮಾಡಬೇಕು, ನೀರು ಹಾಕ್ಬಿಟ್ಟು ಫಿಲ್ಟರ್ ಮಾಡಬೇಕು. ಸೆಕೆಂಡ್ ಸ್ಟೆಪ್ಪು ಬಿಸಿನೀರು ಹಾಕ್ಬಿಟ್ಟು ಫಿಲ್ಟರ್ ಮಾಡಬೇಕು. ಥರ್ಡ್ ಸ್ಟೆಪ್ಪಲ್ಲಿ ನಾವು ಕುಡಿಯೋದಕ್ಕೆ ನೀರು ಹಾಕ್ಬಿಟ್ಟು ಫಿಲ್ಟರ್ ಮಾಡಬೇಕು. ಇಲ್ಲ ಇನ್ನೂ ಒಂದು ಟೈಮ್ ನೀವು ಫಿಲ್ಟರ್ ಮಾಡ್ಕೋತೀನಿ ಬಿಸಿನೀರು ಹಾಕ್ಬಿಟ್ಟು, ಇಲ್ಲಾಂದರೆ ತಣ್ಣೀರು ಹಾಕ್ಬಿಟ್ಟು ಫಿಲ್ಟರ್ ಮಾಡಿ ಆಮೇಲೆ ನಾವು ಹಾಕ್ಕೋತೀವಿ ಅಂದರೂ ಕೂಡ ಓಕೆ, ಅವಾಗ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಫಿಟ್ ಮಾಡಿದ್ದಾರೆ. ಮಾಡಿದ್ದಾದಮೇಲೆ ನಾನೇನು ಮಾಡಿದೆ ಅಂದರೆ ವಾಶ್ ಮಾಡಿಬಿಡೋಣ ಅಂತ ಹೇಳಿ ತೊಗೊಂಡೋದೆ. ಅದೇ ನಾನು ಮಾಡಿದ ಮಿಸ್ಟೇಕು. ಪ್ರತಿ ಸಲ ಏನು ಮಾಡ್ತಾಯಿದ್ದೆ ಅಂದರೆ ಡೈರೆಕ್ಟಾಗಿ ನೀರು ಹಾಕ್ಬಿಟ್ಟು ಫಿಲ್ಟರ್ ಮಾಡ್ತಾಯಿದ್ದೆ. ಬಟ್ ಈ ಸಲ ರಾಂಗ್ ಮಾಡಿ ಮುರಿದಾಕ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.